ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಪ್ರೈವೇಟ್ ಜಾಬ್ ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಸ್ನೇಹಿತರೆ. ಈಗ ಇಂಡಿಯನ್ ಬ್ಯಾಂಕ್ ಅಂತ ಅಲ್ಲಿ ನೇಮಕಾತಿ ಆಗ್ತಿದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಹುದ್ದೆಯ ಹೆಸರು ನೋಡೋದಾದ್ರೆ ಸ್ನೇಹಿತರೆ, ಅಪ್ರೆಂಟಿಸ್ ಅಂತ ಆ ಹುದ್ದೆ ಖಾಲಿದೆ ಸ್ನೇಹಿತರೆ. ಇಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ಸ್ನೇಹಿತರೆ ಒಂದು ಸಾವಿರದ ಐನೂರು ಹುದ್ದೆಗಳು ಖಾಲಿದಾವೆ ಸ್ನೇಹಿತರೆ. ನಮ್ಮ ಕರ್ನಾಟಕದಲ್ಲಿ ಸ್ನೇಹಿತರೆ ನಲವತ್ತೆರಡು ಹುದ್ದೆಗಳು ಖಾಲಿದಾವೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೆ ಅರ್ಜಿ ಹಾಕಿ ಸ್ನೇಹಿತರೆ. ಇದಕ್ಕೆ ಅರ್ಹತೆ ನೋಡೋದಾದರೆ ಪದವಿ ಆಗಿರ್ಬೇಕು ಸ್ನೇಹಿತರೆ, ಅಂಥವ್ರು ಅರ್ಜಿ ಹಾಕ್ಬೋದು. ಮತ್ತು ವಯೋಮಿತಿ ನೋಡೋದಾದರೆ ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗೆ ಅರ್ಜಿ ಹಾಕ್ಬೋದು. ಮತ್ತು ಪರೀಕ್ಷಾ ಕೇಂದ್ರಗಳು ನೋಡೋದಾದ್ರೆ ಸ್ನೇಹಿತರೆ, ಇದು ಬೆಂಗಳೂರು ಮತ್ತು ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಮಂಗಳೂರು ಇಷ್ಟು ಕಡೆ ಎಕ್ಸಾಮ್ ಇರೋದು ಸ್ನೇಹಿತರೆ. ಎಕ್ಸಾಮ್ ಸೆಂಟರ್ಗಳು ಇಷ್ಟು ಕಡೆ ಇದೆ. ಮತ್ತು ಸ್ನೇಹಿತರೆ, ಅರ್ಜಿ ಶುಲ್ಕ ನೋಡೋದಾದರೆ ಎಂಟುನೂರು ರೂಪಾಯಿ ಅರ್ಜಿ ಶುಲ್ಕ ಇಟ್ಟಿದ್ದಾರೆ. ಇದು ಕೊನೆಯ ದಿನಾಂಕ ನೋಡೋದಾದ್ರೆ ಸ್ನೇಹಿತರೆ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಟೈಮ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೆ ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ಮತ್ತು ಸ್ನೇಹಿತರೆ, ನೀವೇನಾದ್ರು ಎಲೆಕ್ಟ್ರಿಕ್ ಗಾಡಿ ತೊಗೊಳೋದಾದರೆ ನಮ್ಮ ತೀರ್ಥಹಳ್ಳಿ ಹತ್ರ ಹೊಸದಾಗಿ ಎಲೆಕ್ಟ್ರಿಕ್ ಶೋರೂಮ್ ಆಗಿದೆ. ಇಷ್ಟು ದಿನ ನೀವು ಶಿವಮೊಗ್ಗಕ್ಕೆ ನಿಮ್ಮ ಗಾಡಿ ತೊಗೊಂಡೋಗ್ಬೇಕಾಗ್ತಿತ್ತು, ಈಗ ನಮ್ಮ ತೀರ್ಥಹಳ್ಳಿ ಹತ್ರನೇ ಶೋರೂಮ್ ಆಗಿದೆ. ಇದು ಸ್ನೇಹಿತರೆ ತೀರ್ಥಹಳ್ಳಿಯಿಂದ ಒಂದು ಸ್ವಲ್ಪ ಒಳಗಿದೆ, ಬೆಟ್ಟಮಕ್ಕಿ ಅಂತ ಆ ಪ್ಲೇಸಲ್ಲಿದೆ. ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. Thank you ಸ್ನೇಹಿತರೆ.